ಇವತ್ತು ಆ ಹಿಂದೂಗಳು ನಾವೆಲ್ಲ ನಮ್ಮ ಮನೆಗಳಲ್ಲಿ ಪೂಜೆ ಮಾಡ್ತಾ, ನಮ್ಮ ನಮ್ಮ ವ್ಯಾಪಾರ ಮಾಡ್ತಾ, ನಮ್ಮ ಮಟ್ಟಿಗೆ ನಾವಿರ್ತೀವಿ ಅಂದ್ರೆ ಖಂಡಿತ ಇರ್ಲಿಕ್ಕೆ ಬಿಡಲ್ಲ ಇವರು. ನಾವೆಲ್ಲರೂ ಪಾಕಿಸ್ತಾನಕ್ಕೆ ತೊಂದರೆ ಆಗತ್ತೆ ಅಂತೇಳಿ ನೀವು ನಿಮಗೆ ಇನ್ನೇನು ಸ್ವಲ್ಪ ದಿನ ಅಷ್ಟೇ, ನಿಮ್ಮ ಮುಖ್ಯಮಂತ್ರಿ ಸೀಟ್ ಹೋದ್ಮೇಲೆ ನೀವು ಆ ಕತ್ನನ್ನು ಮಾಡ್ಕೊಂಡು ಹೋಗಿ ಪಾಕಿಸ್ತಾನ ಸೇರ್ಕೊಳ್ಳಿ. ಅಲ್ಲಿ ಹೆಂಗೋ ಅರಾಜಕತೆ ನಡೀತಾ ಇದೆ, ನಿಮ್ಗೆಲ್ಲ ಚೆನ್ನಾಗಿದೆ ಅಲ್ಲಿ, ನೀವು ಅಲ್ಲೇ ಸೇರ್ಕೊಂಡ್ಬಿಡಿ. ಈ ಹಿಂದುತ್ವಕ್ಕೆ ನಿಮಗೆ ಹಿಂದೂ ಸ್ಥಾನಕ್ಕೆ ನೀವು ಅವಶ್ಯಕತೆ ಇಲ್ಲ. ನಿಮ್ಮಂಥವ್ರು ಮುಸ್ಲಿಮರು ಏನೇ ಮಾಡಿದ್ರು ಕೂಡ ನಿಮಗೆ ಅವ್ರು ನಿಮ್ಮ ಮಕ್ಕಳಂತ ಕಾಣ್ತಾರೆ. ನಿಮಗೆ ಸೈನ್ಯ ಮಾಡಿದಂತ ಸರ್ಜಿಕಲ್ ಸ್ಟ್ರೈಕ್ ಕಾಣಲ್ಲ, ಅದಕ್ಕೆ ಸಾಕ್ಷಿ ಕೇಳ್ತೀರಿ. ಸೈನ್ಯ ಮಾಡಿದಂತ ಯಾವುದೇ ದಾಳಿಗಳಿಗೆ ನಿಮಗೆ ಸಾಕ್ಷಿ ಕೊಡಬೇಕಾಗಿದೆ. ನಿಮಗೆ ಮೊನ್ನೆ ಅವನೊಬ್ಬ ಚೆನ್ನಿ ಅಂತ ಅವನ ಅವನ ಕೇಳ್ತಾನೆ, ಮುಖ್ಯಮಂತ್ರಿ, ಪಂಜಾಬಿನ ಮಾಜಿ ಮುಖ್ಯಮಂತ್ರಿ, ಸರ್ಜಿಕಲ್ ಸ್ಟ್ರೈಕ್ ಆಗಿದ್ದಕ್ಕೆ ಮತ್ತೆ ದಾಖಲೆ ಕೊಡಿ ಅಂತ ಕೇಳ್ತಾನೆ. ಇಂಥವ್ರನ್ನ ಮೆಟ್ಟು ತಗೊಂಡು ಯಾಕ್ರೆ ಹೊಡಿಬಾರ್ದು ಇವರಿಗೆ? ಮೆಟ್ಟು ತಗೊಂಡು ಯಾಕೆ ಹೊಡಿಬಾರ್ದು ಇವರಿಗೆ? ಇವ್ರಿಗೆ ಏನನ್ಸಿದೆ, ಹಿಂದೂಗಳು ಒಗ್ಗಟ್ಟಾಗಲ್ಲ ಅಂತೇಳಿ. ದಯವಿಟ್ಟು ಹಿಂದೂಗಳೇ, ಜಾತಿ ಜಾತಿ ಹೆಸರಲ್ಲಿ ಹೊಡಿತಾ ಇದಾರೆ ನಮ್ಮನ್ನ. ಇನ್ನೊಂದು ಜಾತಿ ಗಣತಿ ಅದು ಇದು ಎಲ್ಲದೂ ಮಾಡ್ಕೊಂಡು ಹೊಡಿತಾ ಇದ್ದಾರೆ. ನಾವೆಲ್ಲ ಒಗ್ಗಟ್ಟಾಗಿ ಮುಂದಿನ ದಿನದಲ್ಲಿ ಯಾವುದೇ ಒಂದು ರಕ್ತಪಾತ ಆಗದಿದ್ದಕ್ಕೆ ಅವಕಾಶ ಮಾಡಿ ಕೊಡದೆ, ಏನಾದರೂ ಧರ್ಮ ವಿರೋಧಿ ಚಟುವಟಿಕೆ ಕಂಡು ಬಂದ್ರೆ ನಾವು ಕೂಡ ಗಂಡು ಮಕ್ಕಳೇ ಇದೀವಿ, ನಾವು ಕೂಡ ನಮಗೂ ತಲವಾರು ಹಿಡಿಲಿಕ್ಕೆ ಬರುತ್ತೆ, ನಮಗೂ ಕೂಡ ಎಲ್ಲದೂ ತಾಯಿ ತಾಯಿ ಹಾಲು ಕುಡಿದವರೇ ನಾವೆಲ್ಲ ಇರೋದ್ರಿಂದ ನಮಗೂ ಕೂಡ ನಿಮ್ಮಾಗೆ ಎಲ್ಲ ಮಾಡ್ಲಿಕ್ಕೂ ಬರುತ್ತೆ. ಆದ್ರೆ ಒಂದು ಸಂಸ್ಕಾರ ನಮ್ಗೆ ನಡೀತಾ ಇದೆ. ಆದ್ರೆ ಅದಕ್ಕೂ ಒಂದು ಕಟ್ಟೆ ಲಿಮಿಟ್ ಅಂತ ಇರುತ್ತೆ. ಆ ಲಿಮಿಟ್ ಯಾವತ್ತು ಒಡೆಯುತ್ತೋ ಅವತ್ತು ನೀವು ಬಹುಶಃ ನಿರ್ನಾಮ ಹೋಗ್ತೀರಿ. ಜಿಹಾದಿಗಳ ನೆನಪಿಟ್ಕೊಳ್ಳಿ, ನೀವು ನಿರ್ನಾಮಾಗಿ ಹೋಗ್ತೀರಿ ನೀವು.
ಒಬ್ಬ ಕಾರ್ಯಕರ್ತ ಹೆಣವಾಗಿ ಬಿದ್ದು ತನ್ನ ಕೊನೆಯ ಕ್ಷಣಗಳನ್ನ ತನ್ನ ಕೊನೆಯ ಕ್ಷಣಗಳಲ್ಲಿ ಅವನು ಬಿಡ್ತಾ ಇರ್ತಕ್ಕಂಥ ಏದುಸಿರು ಅವನು ಬಿಡ್ತಾ ಇರ್ತಕ್ಕಂಥ ಏದುಸಿರು ಅಕ್ಷರಶಃ ನಮ್ಮೆಲ್ಲರನ್ನೂ ತಟ್ಟಿದೆ. ನಮ್ಮೆಲ್ಲರಿಗೂ ಕೂಡ ಒಂದು ಕ್ಷಣದಲ್ಲಿ ನಾವು ವಿಚಲಿತರಾಗಿದ್ದೇವೆ, ಒಂದು ಕ್ಷಣದಲ್ಲಿ ಮೌನಕ್ಕೆ ಜಾರಿದ್ದೇವೆ, ಒಂದು ಕ್ಷಣದಲ್ಲಿ ನಾವು ಸೂತಕಕ್ಕೆ ಜಾರಿದ್ದೇವೆ. ನಾನಂತೂ ಅಕ್ಷರಶಃ ಒಂದು ಗಂಟೆ ಯಾವ ರೀತಿಯ ಪ್ರತಿಕ್ರಿಯೆಯನ್ನು ನೀಡಬೇಕು, ಇದಕ್ಕೆ ಯಾವ ನಮ್ಮ ಮನೆಯ ಒಬ್ಬ ಕುಟುಂಬದ ಸದಸ್ಯ ಈ ರೀತಿ ಬರ್ಬರವಾಗಿ ರಸ್ತೆಯಲ್ಲಿ ಹೆಣವಾಗಿ ನಿಲ್ತಾನಲ್ಲ, ಹೆಣವಾಗಿ ಬೀಳ್ತಾರಲ್ಲ. ನೂರಕ್ಕೆ ನೂರು ನಮ್ಗೆ ಗೊತ್ತಿದೆ, ನಾವೆಲ್ಲರೂ ಕೂಡ ನಮ್ಮ ಅನೇಕ ಕಾರ್ಯಕರ್ತರು, ನಮ್ಮ ಹಿಂದೂ ಸಮಾಜ ನಮಗೇನೋ ಒಂದು ದಿವಸ ಸಮಯ ಕೊಡಬೇಕು, ಒಂದು ಗಂಟೆ ಸಮಯ ಕೊಡಬೇಕು, ಒಂದು ದಿವಸ ಇಂಥ ಬಿಸಿಲಲ್ಲಿ ನಿಲ್ಲಬೇಕು ಅಂತ ಹೇಳಿದ್ರೆ ನಮ್ಮೆಲ್ರಿಗೂ ಕಷ್ಟ ಆಗುತ್ತೆ. ಆದರೆ ತನ್ನ ಇಡೀ ಬದುಕನ್ನ ತನ್ನ ಇಡೀ ಬದುಕನ್ನ ಈ ಹಿಂದೂ ಸಮಾಜದ ಕಾರ್ಯಕ್ಕೋಸ್ಕರವಾಗಿ ಕೇಸುಗಳನ್ನು ಹಾಕಿಸ್ಕೊಂಡು ಅನೇಕರು ಹೇಳಿದ್ದಾರೆ ರೌಡಿ ಶೀಟರ್ ಯಾಕಾದ ಅನ್ನುವಂಥದ್ದನ್ನ. ಆ ರೀತಿಯ ರೌಡಿ ಶೀಟರ್ ಆಗಿ ಆತ ರೌಡಿ ಶೀಟರ್ ಆಗಿ ಏನಾದರೂ ಮನೆಯಲ್ಲಿ ಸಂಪಾದನೆ ಮಾಡಿದನ ಅಂತೇಳಿ ನಾವೆಲ್ಲ ಮೊನ್ನೆ ಟಿ ವಿಗಳಲ್ಲಿ ನಮ್ಮ ವಾಟ್ಸಪ್ಗಳಲ್ಲಿ ನೋಡಿದರೆ ಅವನ ಮನೆಯಲ್ಲಿ ಕೂರ್ಲಿಕ್ಕೆ ಕುರ್ಚಿ ಇಲ್ಲ. ನಮ್ಮ ರಾಜ್ಯದ ನಾಯಕರು, ರಾಷ್ಟ್ರದ ನಾಯಕರು ಬಂದರೆ ಅವನ ಮನೆಯಲ್ಲಿ ಚಾಪೆಯನ್ನು ಹಾಸಿ ಕೂರಿಸಬೇಕು. ಅಂತಹ ಬಡಸ್ತನದ ಒಳಗಡೆ ಇರ್ತಕ್ಕಂಥ ಒಬ್ಬ ಕಾರ್ಯಕರ್ತ, ಅವನಿಗೆ ಇರ್ತಾ ಇರ್ತಕ್ಕಂಥದ್ದು ಬಡಸ್ತಿಗೆ ಇರ್ಬೋದು, ಆದರೆ ಹಿಂದುತ್ವದ ವಿಷಯದಲ್ಲಿ ರಾಜಿ ಇರಲಿಲ್ಲ.
ಹಿಂದುತ್ವದ ವಿಷಯದಲ್ಲಿ ಅವನಿಗೆ ಯಾವುದೇ ಭೇದ ಇರಲಿಲ್ಲ. ಹಿಂದುತ್ವಕ್ಕಾಗಿ ತನ್ನ ಕೊನೆ ಆತನ ತಾಯಿ ಅತ್ಯಂತ ಸಂಕಟದಲ್ಲಿ ಹೇಳ್ತಾಳೆ, ಆತನ ಆತನ ತಾಯಿ ಹೇಳ್ತಾಳೆ ಸಂಕಟದಲ್ಲಿ, ಕೊನೆಯ ಉಸಿರು ಇರುವವರೆಗೂ ಹಿಂದುತ್ವದಲ್ಲಿ ನಾನು ಬದುಕ್ತೀನಿ ಅಂತೇಳಿ ಹೇಳಿದ್ದ.
ಗೊತ್ತಿರಲಿ, ಇವಾಗ ಸ್ವಲ್ಪ ದಿವಸ ಹಿಂದೆ ಬಂದೋಬಸ್ತ್ ಮಾಡುವಂಥ ಕೆಲಸ ಮಾಡಬೇಕು. ರಾಜೇಗೌಡ್ರೆ, ನೀವು ಮೊನ್ನೆ ನಡೆದಂಥ ಪಾಲ್ಗಾಮಿನ ಘಟನೆ ನಡೆದಂಥ ಸಂದರ್ಭದಲ್ಲಿ ಒಂದಷ್ಟು ನಿಮ್ಮ ಚೇಲಗಳು ಬಾಯಿ ಬಂದಂಗೆ ಏನೇನೋ ಮಾತಾಡ್ತಾ ಇದ್ದಾರೆ. ಅವ್ರಿಗೆ ಬುದ್ಧಿ ಹೇಳುವಂಥ ಕೆಲಸ ಮಾಡಿ. ಮೊದಲಿಗೆ ಕೇಂದ್ರ ಸರ್ಕಾರದ ಇಂಟೆಲಿಜೆನ್ಸಿಯ ಫೇಲ್ಯೂರ್ ಅಂತ ಹೇಳ್ತೀರಿ. ಮೊನ್ನೆ ಸುಹಾಸ್ ಶೆಟ್ಟಿಯ ಕೊಲೆ ಆಯ್ತಲ್ಲ, ಆಗ ರಾಜ್ಯ ಸರ್ಕಾರದ ಫೇಲ್ಯೂರ್ ಅಂತ ಭಾವಿಸ್ತೀರಾ ನೀವು? ಅದಕ್ಕೇನು ಉತ್ತರ ಕೊಡ್ತೀರಿ? ಹಿಂದೂ ಸಮಾಜದ ಜೊತೆ ಬಜರಂಗದಳ ವಿಶ್ವ ಅಂದು ಎಲ್ಲ ಸಂದರ್ಭದಲ್ಲೂ ಹಿಂದೂ ಸಮಾಜದ ಶ್ರೀರಕ್ಷೆಗೆ ನಿಲ್ಲಕ್ಕೆ ಕಟಿಬದ್ಧವಾಗಿದೆ.
Shri B G S Science and Commerce P U College Sringeri ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri B G S Science and Commerce P U College Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆರು ಮೂರು ಆರು ಸೊನ್ನೆ ಎಂಟು ಒಂಬತ್ತು ಐದು ಆರು ನಾಲ್ಕು ಎರಡು, ಎಂಟು ನಾಲ್ಕು ಮೂರು ಒಂದು ಆರು ಸೊನ್ನೆ ಸೊನ್ನೆ ಒಂಬತ್ತು ಮೂರು ಏಳು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ News Malnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.